ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀ ಶಿವಾನಂದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ, ಹೌಸನೂರು ತಾಲೂಕು ಇವರ ಆಶ್ರಯದಲ್ಲಿ ಚುನಾವಣೆ ಜನಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳಲ್ಲಿ ಚುನಾವಣೆಯ ಬಗ್ಗೆ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಮಕ್ಕಳಲ್ಲಿ ಚುನಾವಣೆ ಬಗ್ಗೆ ಜಾಗೃತಿಯನ್ನ ಮೂಡಿಸಲಾಯಿತು. ಹಿಂದಿನ ಮಕ್ಕಳು ಮುಂದಿನ ಸುಭದ್ರ ದೇಶ ಕಟ್ಟುವ ನಾಗರಿಕರು. ಮಕ್ಕಳಲ್ಲಿ ಮತದಾನದ ಅರಿವನ್ನ ಮೂಡಿಸಲು ಈ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು. ಮತದಾನ ಎಂಬುದು ಮನೆಯ ಮಗಳಿದ್ದಂತೆ. ಮತದಾನವನ್ನ ಯಾರು ಹಣಕ್ಕಾಗಿ ಹೆಂಡಕ್ಕಾಗಲಿ ಮಾರಿಕೊಳ್ಳಬೇಡಿ ಎಂದು ಮಕ್ಕಳಲ್ಲಿ ಜಾಗೃತಿಯನ್ನ ಮೂಡಿಸಲಾಯಿತು. ವರದಿ Kumaraswamy R Hiremath, news twenty six Kannada, Guledagudda.
ನಡೆಸ್ಕೊಡ್ಬೇಕು ಅಂತ ನಿಮ್ಗೆ ಗೊತ್ತಾಗಿದೆ, ಯಾವ ರೀತಿ ವೋಟ್ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗಿದೆ. ನಿಮ್ಮ ತಂದೆ ತಾಯಿಗಳಿಗೆ ಮತ್ತು ಹಾಗೂ ಊರಿನ ಪ್ರಮುಖರಿಗೆ, ಜನರಿಗೆ ಯಾವ ರೀತಿ ನಿಮ್ಮ ಓಟನ್ನ, ನಿಮ್ಮ ಅಮೂಲ್ಯವಾದ ಮತವನ್ನು ಮಾರಬೇಡಿ ಅಂತ ಹೇಳಿಕೊಡಿ. ಮತ್ತು ನಿಮ್ಮ ಸುತ್ತಮುತ್ತಲಿನ ಗ್ರಾಮ ಹೇಳಿ, ನಿಮ್ಮ ತಂದೆ ತಾಯಿಗಳು ಹೇಳಿ, ನಿಮ್ಮ ಬ್ರದರ್ಸ್ಗೆ ಹೇಳಿ. ನಿಮ್ಮ ಮನೆಯಲ್ಲಿ ಏನ್ ಹೇಳ್ತೀರಿ?
ನಾವು ನಮಗೆ ಒಳ್ಳೆಯ ಲೀಡರ್ ಬೇಕು, ಮತ್ತೆ ನಮಗೆ ಸಹಾಯ ಮಾಡೋ ಸೌಕಾರ ಹಾದಿ ಮಾಡಿದ್ದಾರೆ ಶೌಚಾಲಯ.
ಹ್ಮ್ ಹಾ ಹಾ
ಈಗ ನೀರಿಲ್ಲ, ಅವರಿಗೆಲ್ಲ ನೀರು ತರಬೇಕು ಅಂತ ಹೇಳ್ತಾರೆ.
ಹಾ ಮತ್ತು ನಿಮ್ಮ ತಂದೆ ತಾಯಿಗೆ, ನಿಮ್ಮ ಅಣ್ಣ ತಮ್ಮಂದರಿಗೆ, ಅವ್ರಿಗೆ ಏನ್ ಹೇಳ್ತೀರಿ ನಿಮ್ಮ ಮನೆಗೆ ಹೋಗಿ? ನಾವು ಈ ರೀತಿಯಿಂದ ನಮ್ಮ ಶಾಲೆಯಲ್ಲಿ voting ಈ ತರ ನಡೆಸಿದ್ದಾರೆ, ಮತ್ತು ನಿಮ್ಮ ಓಟುಗಳನ್ನು, ನಿಮ್ಮ ಅಮೂಲ್ಯವಾದ ಮತವನ್ನು ಯಾರಿಗೆ ಮಾರಬೇಡಿ, ಹಣಕ್ಕೆ ಕೊಡಬೇಡಿ, ಒಳ್ಳೆ ಒಳ್ಳೆಯ ಪ್ರಜಾನಿಧಿಗೆ ಹಾಕಿ, ಒಳ್ಳೆ ಮುಂದೆ ನಮಗೆ ಅನುಕೂಲ ಒಬ್ಬ ಲೀಡರ್ಗೆ ಆಯ್ಕೆ ಮಾಡಿ ಅಂತ ಹೇಳ್ತೀರಾ? ಹೇಳ್ತೀರಿ?
ಹ್ಞೂ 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 ಹ್ಞೂ.
ಓಕೆ. ಶ್ರೀ ಶಿವಾನಂದ ಪ್ರಾಥಮಿಕ ಶಾಲೆ ಕನ್ನಡ, ಶ್ರೀ ಶಿವಾನಂದ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹೊಸೂರು ಗುರುಗಳು ಈ ಮತದ ಈ ಮತಗಟ್ಟೆಯನ್ನು ಮಾಡಿ ಈ ಮತದಾನ ಹೇಗೆ ನಡೆಸಬೇಕು ಅನ್ನೋದು ಅಂತ ಈ ಮಕ್ಕಳಿಗೆ ಆ, ಪೂರ್ವಭಾವಿ ಸಭೆ ಮಾಡಿ ಮಕ್ಕಳನ್ನ ಮುಂದಿನ ನಿರ್ಮಾಣಗಳಲ್ಲಿ ಹೇಗೆ ಮಾಡಬೇಕು ಅಂತಂದು, ಎಲೆಕ್ಷನ್ ಮಾಡಬೇಕು, ಏನ ಈ ಮಕ್ಕಳು ಮುಂದೆ ಯಾವ ತರ ಬದುಕಬೇಕು ಅನ್ನೋದನ್ನು ತಿಳುವಳಿಕೆ ಹೇಳ್ಕೊಟ್ಟಿದ್ದಾರೆ. ಮಕ್ಕಳು ಯಾವ ತರದಿಂದ ಮಾಡಿದ್ದೀರಿ ಮೊದಲು?
ಏ ಸು
ತುಂಬಾ ಪ್ರಿಪರೇಷನ್ ಮಾಡಿದ್ವಿ. ಯಾಕಂದ್ರೆ ಮತದಾನ ಅನ್ನೋದು ಬಹಳ ಶ್ರೇಷ್ಠ. ನಮ್ಮ ರಾಷ್ಟ್ರದಲ್ಲಿ ಒಬ್ಬ ಲೀಡರ್ ಅತ್ಯುತ್ತಮವಾಗಿ ಬೆಳಿಬೇಕಂತಂದ್ರ ಮತದಾನದ ತಿಳುವಳಿಕೆ ಪ್ರತಿಯೊಬ್ಬರಿಗೆ ಬೇಕು. ಅದನ್ನ ಈ ಹಂತ ಹಂತವಾಗಿ ಬೂತ ಭೂತಗಟ್ಟೆಗಳು ಗೊತ್ತಿರಲ್ಲ, ಆ ಭೂತಗಟ್ಟೆನ ಹೆಂಗ್ ಮಾಡ್ಬೇಕು, ನೆಕ್ಸ್ಟ್ ಅವರಿಗೆ ಯಾವ ರೀತಿಯಾಗಿ ಸಿಸ್ಟಮ್ ಅಲ್ಲಿ ನಮ್ಮ ಚುನಾವಣೆ ಅಧಿಕಾರಿಗಳು ಯಾವ ರೀತಿಯಾಗಿ ಅವರಿಗೆ ಸ್ಪಂದನೆ ಮಾಡ್ಬೇಕು, ಅವ್ರ ಮಾತಿಗೆ ಯಾವ ರೀತಿ ಸ್ಪಂದನೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ತಿಳುವಳಿಕೆ ಸಂಪೂರ್ಣವಾಗಿ ಕೊಟ್ಟಿದ್ವಿ ಕ್ಲಾಸ್ನಲ್ಲಿ ಹಿಂದಿನ ದಿನ.
ಏ.
ಹಾಗಾಗಿ ತಾವುಗಳು ನಮಗೆ ಈ ಒಂದು ಚುನಾವಣೆಯ ಬಗ್ಗೆ ನೀವು ಹೇಳ್ಕೊಟ್ಟಿದ್ರಿಂದ ನಾವು ಮಕ್ಕಳಿಗೆ ಮುಂದಿನ ಒಂದು ಚುನಾವಣೆಯ ದಿನಗಳಲ್ಲಿ ಮಕ್ಕಳು ಯಾವ ರೀತಿಯಾಗಿ ನಮ್ಮ ರಾಷ್ಟ್ರವನ್ನ, ರಾಷ್ಟ್ರದ ಲೀಡರ್ಗಳನ್ನ ತರಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಅತ್ಯುತ್ತಮವಾಗಿ ತಿಳಿಸಿಕೊಟ್ಟಿದ್ದೀವಿ ಸರ್.
ಈ ಲೋಕಸಭಾ ಚುನಾವಣೆಯಲ್ಲಿ ಈ ಮುಂಜಾಗ್ರತಾ ಕಾರ್ಯಕ್ರಮ ಮುಂಜಾಗ್ರತಾ ಕಾರ್ಯಕ್ರಮವನ್ನು ಈ ಮಕ್ಕಳಿಗೆ ಯಾವ ರೀತಿಯಿಂದ ತಿಳುವಳಿಕೆ ಹೇಳಬೇಕು, ಯಾವ ರೀತಿಯಿಂದ ಮತಗಟ್ಟೆಗಳು ನಿಲ್ಸಬೇಕು, ಯಾವ ರೀತಿಯಿಂದ ಪೋಲಿಂಗ್ ಬೂತು ಎಲ್ಲ, ಈ ಮುಂದಿನ ಎಲೆಕ್ಷನ್ ಯಾವ ತರ ಮಾಡಬೇಕು ಅನ್ನೋದು ಈಗಿನ ಮಕ್ಕಳಿಗೆ ಮುಂದಿನ ತಿಳುವಳಿಕೆಗಳನ್ನ ನೀವು ಹೇಳಿಕೊಟ್ಟಿದ್ರಿ. ಅದಕ್ಕೆ ನೀವು ಏನಂತೀರಿ?
ಈಗ ಎಷ್ಟೋ ಮನೆಯಲ್ಲಿರುವಂಥ ಪಾಲಕರಿಗೆ ಯಾವ ರೀತಿ ವೋಟ್ ಮಾಡಬೇಕು, ವೋಟ್ ಯಾರಿಗೆ ಹಾಕ್ಬೇಕು ಅನ್ನೋದು ಗೊತ್ತಿರಂಗಿಲ್ಲ. ನಾವು ಪೋಲಿಂಗ್ ಬೂತಿಗೆ ಹೋಗಿ ಎಲ್ಲಿ ನಿಂದಿರ್ಬೇಕು, ಸರ್ತಿ ಹೆಂಗೆ ಬರ್ಬೇಕು, ಅಲ್ಲಿ ಯಾವ ಯಾವ ಆಫೀಸರ್ ಕಡೆ ಏನು ಸಿಗ್ತಂತ ಏನು ಗೊತ್ತಿರಂಗಿಲ್ಲ. ಪೊಲೀಸರು ಅವರು ಅಲ್ಲಿ ಏನೋ ಒಂದು ಮಾತಾಡಿ ಕೆಟ್ಟಾಗಿ ಬಂದಿರ್ತಾರೆ. ಹೀಗಾಗಿ ನಾವು ಮುಂಜಾಗ್ರತೆಯಾಗಿ ನಿಮ್ಮ ಮಕ್ಕಳಿಗೆ ನಾವು ಮೊದಲೇ ತರಬೇತಿ ಕೊಟ್ಟು, ನಿಮ್ಮ ಮನ್ಯಾಗ ಇದೇ ರೀತಿನ ನೀವು ವೋಟ್ ಹಾಕಕ ಹೇಳ್ರಿ ಅಂತೇಳಿ ನಾವು ಈಗ ಎಲ್ಲ ಹೇಳ್ಕೊಡ್ತೀವಿ ನಿಮ್ಮ ವಾಹಿನಿ ಮುಖಾಂತರ. ಏನ್ರಿ, ಒಳ್ಳೆಯ ವ್ಯಕ್ತಿ ನೋಡಿಕೊಂಡು ದೇಶವನ್ನ ಮುನ್ನಡೆಸುವ, ಸದೃಢವಾಗಿ ಮುನ್ನಡೆಸುವಂತ ವ್ಯಕ್ತಿಗೆ ನಾವು ವೋಟ್ ಹಾಕಂತೇಳಿ ಹೇಳ್ತೀವಿ ನಾವು. ಆಮೇಲೆ ಯಾವುದೇ ಆಸೆ ಆಮಿಷಗಳಿಗೆ ಬಲಿಯಾಗಬೇಡ್ರಿ. ಮನ್ಯಾಗ ಹೋಗಿ ನಿಮ್ಮ ತಂದೆ ತಾಯಿಗೆ ಹೇಳ್ರಿ. ಒಬ್ಬ ನಿಷ್ಠಾವಂತ ರಾಜಕಾರಣಿಗೆ ವೋಟ್ ಹಾಕಿದಂದ್ರ ಅದರಂತ ಭಾಗ್ಯ ಮತ್ತೊಂದಿಲ್ಲ. ಅದ ಅದಕ್ಕೋಸ್ಕರ ನಾವು ಈಗಾಗಲೇ ನಾವು ಟ್ರೈನಿಂಗ್ ಕೊಟ್ಟು ಅವ್ರ ಮಕ್ಕಳಿಗೆ ಮನ್ಯಾಗ ಹೋಗಿ ಹೇಳ್ರಿ ಅಂತೇಳಿ ನಾವು ತಿಳಿಸ್ತೀವಿ.
ಹಾ ಹಾ. ಈಗಿನ ಕಾರ್ಯಕ್ರಮ ಮುಂಜಾಗ್ರತೆ ಚುನಾವಣೆ ಕಾರ್ಯಕ್ರಮ, ಇದು ಒಳ್ಳೆಯ ಸಂದರ್ಭ, ಒಳ್ಳೆಯ ನಿಯಮನೂ ಹೌದು. ಮುಂದೆ ಯಾವ ರೀತಿ ಮಕ್ಕಳು ಆಯುಷ್ಯ ಹಣ ಹೆಂಡ ಕಂಡಕ ಸರ ಸರಾಯ್ಕ ಒಳಗಬಾಗ್ ಒಳಗಾಗಬಾರ್ದು ಮತ್ತು ಮುಂದಿನ ಆ, ಪೀಳಿಗೆಗಳನ್ನು ಎಬ್ಬಿಸಬೇಕಂತ ಬರಿದೆಬ್ಬಿಸಬೇಕಂತ ಕಾರ್ಯಕ್ರಮ ಮಾಡಿದ್ದೀರಿ. ಶ್ರೀ ಶಿವಾನಂದ ಕನ್ನಡ ಪ್ರಾಥಮಿಕ ಶಾಲೆ ಹಂಸನೂರು ಇವರಿಗೂ ಮತ್ತು ಮಕ್ಕಳಿಗೂ ಧನ್ಯವಾದಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.